Hello guys, welcome to my channel Single to Mingle. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬ ಡಿಫ್ರೆಂಟ್ ಆಗಿರೋ ಒಂದು ಸ್ಪೆಷಲ್ ವಿಡಿಯೋನ ನಿಮ್ಮ ಮುಂದೆ ತಂದಿರ್ತಾ ಇದ್ದೀನಿ. ಅದೇನಂದ್ರೆ, ಇಷ್ಟು ದಿನ ನಮ್ಮ ಚಾನಲ್ನಲ್ಲಿ ಹುಡುಗಿರ್ನ ಹೇಗೆ ಅಟ್ರಾಕ್ಟ್ ಮಾಡೋದು, ಹುಡುಗಿರ್ನ ಹೇಗೆ ಇಂಪ್ರೆಸ್ ಮಾಡೋದು, ಈ ರೀತಿ ಟಾಪಿಕ್ಗಳ ಬಗ್ಗೆ ವಿಡಿಯೋ ಮಾಡ್ತಾ ಇದ್ವಿ. ಆದರೆ ಇವತ್ತು ನಾನು ಹುಡುಗಿರೇ ಹೇಗೆ ಹುಡುಗರನ್ನ ಪಟಾಯಿಸ್ಕೊಳ್ಳೋ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋ ಹುಡುಗರಿಗೆ ತುಂಬ ಯೂಸ್ ಆಗುತ್ತೆ. ಅದಕ್ಕಿಂತ ಮುಂಚೆ ಗೊತ್ತಲ್ವಾ ಏನು ಮಾಡಬೇಕು ಅಂತ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಶುರು ಮಾಡೋಣವಾ? Number 1, keep yourself busy. So love ಮಾಡ್ತಾ ಇರೋರು ಈ ಒಂದು ವಿಷಯನ ಚೆನ್ನಾಗಿ ಗಮನಿಸಿರ್ಬೇಕು. ಅದೇನಂದ್ರೆ, ಅವರ ಹುಡುಗಿ ಆಗಾಗ ಕೇಳೋ ಪ್ರಶ್ನೆ ಒಂದೇ ಆಗಿರುತ್ತೆ. ಅದೇನಂದ್ರೆ, ಏನ್ ಮಾಡ್ತಾ ಇದೀಯಾ ಅಂತ. ಸೊ ಹುಡುಗರು ಮಾಡೋ ತಪ್ಪು ಏನು ಅಂದ್ರೆ, ಹುಡುಗಿರು ಕೇಳೋ ಈ ಒಂದು ಪ್ರಶ್ನೆಯನ್ನ ತುಂಬಾ ಲೈಟ್ ಆಗಿ ತಗೊಳ್ತಾರೆ. ಆದ್ರೆ ಇದು ಸಿಂಪಲ್ ಕ್ವಶನ್ ಆಗಿದ್ರು ಕೂಡ ಹುಡುಗರು ಇದನ್ನ ಸೀರಿಯಸ್ ಆಗಿ ತಗೊಳ್ಬೇಕು. ಯಾಕಂದ್ರೆ ಹುಡುಗಿರು ಈ ಒಂದು ಪ್ರಶ್ನೆಯಿಂದ ನಿಮ್ಮನ್ನ ಜಡ್ಜ್ ಮಾಡ್ತಾರೆ. ಸೊ ಈ ಪ್ರಶ್ನೆನ ಕೇಳಿದಾಗ ತುಂಬಾ ಜನ ಹುಡುಗರು ಊಟ ತಿಂತಾ ಇದ್ದೀನಿ, ಟಿವಿ ನೋಡ್ತಾ ಇದ್ದೀನಿ, ಸುಮ್ಮನೆ ಕೂತ್ಕೊಂಡಿದ್ದೀನಿ, ಹಾಗೆ ಸುಮ್ಮನೆ ಮೊಬೈಲ್ ನೋಡ್ಕೊಂಡು ಕೂತ್ಕೊಂಡಿದ್ದೆ, ಈ ರೀತಿ ಉತ್ತರಗಳನ್ನ ಕೊಡ್ತಾರೆ. ಆಗ ಹುಡುಗಿರು ಏನ್ ಅನ್ಕೋತಾರೆ ಅಂದ್ರೆ, ಇವನ್ಗೆ ಕೆಲ್ಸನೇ ಇಲ್ಲ, ಸುಮ್ಮನೆ ಖಾಲಿಯಾಗಿದ್ದಾನಷ್ಟೇ ಅಂತ ಅನ್ಕೋತಾರೆ. ಅದಕ್ಕೆ ಹುಡುಗಿರು ಈ ಒಂದು ಪ್ರಶ್ನೆಯನ್ನ ಕೇಳಿದಾಗ ನೀವು ಸ್ಟಡಿ ಮಾಡ್ತಾ ಇದ್ದೀನಿ, ವರ್ಕ್ ಮಾಡ್ತಾ ಇದ್ದೀನಿ, ಹೊಸ ವರ್ಕ್ಗೋಸ್ಕರ ಪ್ಲಾನ್ ಮಾಡ್ತಾ ಇದ್ದೀನಿ ಅನ್ನೋ ರೀತಿ ಉತ್ತರಗಳನ್ನ ಕೊಡಬೇಕು. ಆಗ ಹುಡುಗಿರು ನೀವು ಬ್ಯುಸಿ ಇದ್ದೀರಾ, ಲೈಫ್ನ ಸೀರಿಯಸ್ ಆಗಿ ತಗೊಂಡಿದ್ದೀರಾ, ಏನೋ ಒಂದು ಸಾಧನೆ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ ಅಂತ ಅವರು ಅನ್ಕೋತಾರೆ. Number 2, be supportive. ಇದು ಲವ್ ಮಾಡೋ ಹುಡುಗರಿಗೆ ತುಂಬಾನೇ ಇಂಪಾರ್ಟೆಂಟ್ ಪಾಯಿಂಟ್. ಅದೇನಂದ್ರೆ, ನೀವು ನಿಮ್ಮ ಹುಡುಗಿಗೆ ಸಪೋರ್ಟ್ ಆಗಿ ನಿಲ್ಲೋದು. ಅದರಲ್ಲೂ ಸ್ಪೆಷಲ್ ಆಗಿ ಯಾರು ಅವ್ರಿಗೆ ಸಪೋರ್ಟ್ ಮಾಡದೆ ಅವರ ಕೈಯನ್ನ ಬಿಟ್ಟಾಗ ನೀವು ಅವರ ಕೈ ಹಿಡಿದು ಅವ್ರಿಗೆ ಸಪೋರ್ಟ್ ಆಗಿ ನಿಲ್ಬೇಕು. ಇದು ಲವ್ನಲ್ಲಿ ತುಂಬಾ ಸ್ಟ್ರಾಂಗ್ ಆಗಿರೋ ಒಂದು ರೂಲ್ ಅಂತಾನೆ ಹೇಳಬಹುದು. ಯಾಕಂದ್ರೆ ಇದನ್ನ ನೀವು ಕರೆಕ್ಟಾಗಿ ಫಾಲೋ ಮಾಡಿದ್ರೆ ಆ ಹುಡುಗಿನೇ ನಿಮ್ಮನ್ನ ಪಟಾಯಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾಳೆ. ಸಿಚುವೇಶನ್ ಯಾವುದೇ ಇರಲಿ, ಆ ಹುಡುಗಿಗೆ ನೀವು ಸಪೋರ್ಟ್ ಆಗಿ ನಿಲ್ಬೇಕು ಅಷ್ಟೇ. ಆ ಹುಡುಗಿಗೆ ನಿನ್ ಜೊತೆ ನಾನು ಇದ್ದೀನಿ, ನೀನ್ ಯಾವುದಕ್ಕೂ ಭಯ ಪಡಬೇಡ ಅನ್ನೋ ರೀತಿ ಒಂದು ಫೀಲಿಂಗ್ ಬರೋ ಥರ ಮಾಡಬೇಕು ಅಷ್ಟೇ. ಸೊ ಈ ಎರಡು ಪಾಯಿಂಟ್ಗಳನ್ನ ನೀವು ಕರೆಕ್ಟಾಗಿ ಫಾಲೋ ಮಾಡಿದ್ರೆ ಆ ಹುಡುಗಿಗೆ ನಿಮ್ಮ ಮೇಲೆ ಆಕರ್ಷಣೆ ಉಂಟಾಗಿ ನಿಮ್ಮನ್ನ ಲೈಫ್ ಪಾರ್ಟ್ನರ್ ಆಗಿ ಮಾಡ್ಕೊಂಡ್ರೆ ಅವಳ ಲೈಫ್ ತುಂಬ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ. ಆಗ ಆಟೋಮೆಟಿಕ್ ಆಗಿ ಆ ಹುಡುಗಿನೇ ನಿಮ್ಮನ್ನ ಪಟಾಯಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾಳೆ. ಸೊ ಗಾಯ್ಸ್, ಇದು ಇವತ್ತಿನ ವಿಡಿಯೋದಲ್ಲಿರೋ ಒಂದು ಚಿಕ್ಕ ಮಾಹಿತಿ. ವಿಡಿಯೋ ಇಷ್ಟ ಆಗಿದ್ರೆ ಗೊತ್ತಲ್ವಾ ಏನ್ ಮಾಡಬೇಕು ಅಂತ, ಲೈಕ್ ಮಾಡಬೇಕು ಅಷ್ಟೇ. ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಲೇಬೇಡಿ. Thank you for watching. See you in the next video. Take care friends. Bye bye.